ರಘುವಣ್ಣ ತುಮಕೂರು ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಗಣೇಶ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯೆ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ.
Thank you. Car parking ಮಾಡಿದ್ದಾಯಿತು. Next bro, ಇದನ್ನೇ ಯಾವಾಗ ಮಾಡೋದು? ಇದನ್ನೇನೋ ನೈಟ್ ಹೊತ್ತಲ್ಲಿ ಮಾಡ್ತಾರಲ್ಲ, ಏನಂತಾರೆ ಅದನ್ನು? ದೀಪೋತ್ಸವನ ಏನೋ ಮಾಡ್ತಾರಲ್ಲ.
ಲಕ್ಷ ದೀಪೋತ್ಸವ ಇವತ್ತು.
ಓ, ಅದು ಲಾಸ್ಟ್ ಡೇ ಮಾಡೋದಲ್ಲ.
ಅದು ಮಾಡ್ತಾರೆ ಇವತ್ತು ದೀಪೋತ್ಸವ ಎಲ್ಲ ದೇವಸ್ಥಾನಗಳಲ್ಲೂ.
Okay, thank you, bye, ಹುಷಾರು.
Thank
ಫೈನಲಿ ನಿಲ್ಲಿಸಿ ಆಗಿದ್ದಾಯಿತು. ಓ, ಹುಷಾರಾಗಿರ್ಬೇಕು ಗುರು, ಎಲ್ಲಿ ಒಡಗಿಡ್ಕೊಂಡು. ಇದ್ಯಾವ್ದು ಗುರು ಹಿಂಗೈತೆ ಗಾಡಿ? 250 250 cc. Hi Chinnu, ನಮ್ಮ Chinnu. Hi hi sir, hi Darshan. ಇನ್ಯಾರು ಬಂದಿದ್ದಾರೆ? ಇಬ್ರೇನಾ? ಸೈಡ್. ಹಾಯ್, ಏನೋ ಒಯ್ ಒಯ್ ನಾಚ್ಕಂತೀಯಾ? ಓ, ಅವಲೇ ಎಲ್ಲ ಪ್ರಸಾದ ತಿಂತವ್ರೆ. ಬನ್ನಿ ಬನ್ನಿ. ನಿಮ್ ಮುಗಿದ್ದಾ? ಓಹೋ, ಬರ್ತೀವಿ. ಬಾಯ್ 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 ಮಾಡು. ಓ ಗುಡ್ ಬಾಯ್. ನೀನು ಬರ್ತೀಯಾ ನೋಡು, ಬಾ. ಏನ್ ತೊಗೊಳ್ತಾರೆ ಅದು? ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನೀವು ಪ್ರಸಾದ ಮಾಡಿದ್ರಾ? ಹಾಂ ಹಾಂ, ಸ್ವಲ್ಪ ಬ್ಯುಸಿ ಇದ್ದೆ ಇವತ್ತು, ಫ್ಯಾಮಿಲಿ ಬಂದು. ಬಾಯ್. ಓಕೆ, ಇವತ್ತು ತುಂಬ ಜನ ಇರೋದ್ರಿಂದ ಕಷ್ಟ ಆಗುತ್ತೆ ಸ್ನೇಹಿತರೆ. ವಾವ್, ನೋಡ್ರಪ್ಪ ಹೆಂಗಿದೆ.
ಹಾಯ್ ಅಣ್ಣ, ಹೇಗಿದ್ದೀರಾ? Thank you. Hi bro. ನೋಡಿ ಪ್ರಸಾದ ಸಿಕ್ತು, ಬರ್ತೀನಿ. ಓಕೆ ನೋಡಿ ಅಮ್ಮ. ಹಾಯ್, ಸೂಪರ್, ನೀವು ಹೇಗಿದ್ದೀರಾ? ನೋಡು, ನಾವು ಎಂಟ್ರಿ ಆಗ್ತಿದ್ದಂಗೆ ಪ್ರಸಾದ ಬೇಕಾ? ಹಬ್ಬ. ನಾವು ಯಾವುದೇ ದೇವಸ್ಥಾನಕ್ಕೂ
ಯಜಮಾನ್ರು ಯಾವೂರು?
ನೀವು ಲೈನಿಗೆ ಬನ್ನಿ, ನಾವು ಇಲ್ಲಿ ಡೈರೆಕ್ಟ್ ವಿಡಿಯೋ ಮಾಡ್ಕೊತೀವಿ.
ಅಮರ್ನಾಥ್ ಬೆಂಗಳೂರು ಹಳಪೇಟೆ 101 ಹಣ ಸಹಾಯ. ಅವರಿಗೂ ಕೂಡ ಗಣೇಶ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯಾ, ಬುದ್ಧಿ ಸಕಲ ಸಂಪತ್ತನ್ನು ಕೊಟ್ಟು
ಬಾ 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 ಬಾ, ಎಷ್ಟು ಅದ್ಭುತವಾಗಿದೆ ನೋಡಿ.
ಭಗವಂತನನ್ನ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕೆಂದು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.
ಈ ಕ್ಯಾಮ್ರಾ ವೈಡ್ ಆಂಗಲ್ ಹಾಕಿದ್ದೀನಿ, ಆ ವೈಡ್ ಆಂಗಲ್ಗೆನೇ ಫುಲ್ ಕವರ್ ಆಗುತ್ತೆ ಸ್ನೇಹಿತರೆ.
ರಘುವಣ್ಣ ತುಮಕೂರು ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಗಣೇಶ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ.
Thank you. ನಮ್ಮ ಫ್ಯಾಮಿಲಿ ಸಹ ಬರ್ತಾ ಇದೆ. ಸೆಲ್ಫಿ ತೊಗೊಳೋದು ಚೆನ್ನಾಗಿದೆ ಇದು. ಸೊ ಮುಂದೆ ಜನಕ್ಕೆ ಸೆಲ್ಫಿ ತೊಗೊಳೋದಕ್ಕೆ ಮುಂದೆ ಬಿಟ್ಟಿದ್ದಾರೆ ನೋಡಿ, ಆರಾಮಾಗಿ ಫೋಟೋ ಎಲ್ಲ ತಗೊಬೋದು. ನೀವು ಪೂಜೆ ಮಾಡಿಸ್ತೀರಾ ಗರ್ಕೆ?
ಬನ್ನಿ ಸರ್, ಬನ್ನಿ ಸರ್, ಬನ್ನಿ, ಮುಂದೆ ಬನ್ನಿ, ಬನ್ನಿ ಸರ್, ಹಂಗ್ ಬನ್ನಿ. ಹರಕೆ ಗಣೇಶ, ಗಣೇಶನಲ್ಲಿ ಸಂಕಲ್ಪ ಮಾಡಿಕೊಳ್ಳಿ, ಹರಕೆಯನ್ನು ಮಾಡಿಕೊಳ್ಳಿ. ಹರಕೆ ನೆರವೇರಿದ ನಂತರ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಮಹಾದೇವಯ್ಯ ಕುಟುಂಬದವರು 501 ಹಣ ಸಹಾಯ ಮಾಡಿದ್ದಾರೆ. ಅವರು ಕೂಡ ಗಣೇಶ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲೆಂದು ಪ್ರಾರ್ಥನೆ ಮಾಡುತ್ತೇನೆ.
ಬಂದೆ. Hi bro, hi hi, super. ನೀವು ಹೇಗಿದ್ದೀರಾ?
ಚಿರಾಗ್ 100 ಹಣ ಸಹಾಯ ಮಾಡಿದ್ದಾರೆ. ಅವರಿಗೂ ಕೂಡ ಗಣಪತಿ ಆರೋಗ್ಯ, ಆಯುಷ್ಯು, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ.
ನೋಡಿ ಇವರೆಲ್ಲ ಹಿರಿಯರು.
ಜೈ ಗಣೇಶ.
ಇಲ್ಲೆಲ್ಲ ಏನೇನೋ ಪೂಜೆ ಮಾಡಿಸ್ಬಿಟ್ಟು ಅಕ್ಕಿ, ಬೆಲ್ಲ, ಹೂವು ಈ ಥರ ಎಲ್ಲ ಕೊಟ್ಟಿರ್ತಾರೆ. ನೋಡಿ ಇಲ್ಲಿ ಕಾಯಿ ಕೊಟ್ಟಿದ್ದಾರೆ. ಇದು ಸಿದ್ಧಲಿಂಗೇಶ್ವರ ದೇವ ಮಹಾಗಣಪತಿ. ಓಹೋ, ಮೃಗ ಮಹರ್ಷಿಗಳು ಇವರೇ ಸ್ಥಾಪನೆ ಮಾಡಿದ್ದಂತೆ. ಭೃಗು ಮಹರ್ಷಿಗಳು.
ಹಾಗೆ ದೇವಸ್ಥಾನ ಪ್ರಸಾದ ವಿನಿಯೋಗ ಆಗುತ್ತೆ.
ಇದನ್ನ ಹಾಕ್ತೀನಿ ಹಂಗೇನೆ, ಹಂಗೆ ಹಾಕ್ತೀನಿ ಇದನ್ನ.
ದಯವಿಟ್ಟು ಪ್ರಸಾದ ಸ್ವೀಕಾರ ಮಾಡಬೇಕು ಭಕ್ತಾದಿಗಳು.
ಓಕೆ, ಇದು ಮೂಲ ಗಣಪತಿ. ಇದು ಅಂದ್ರೆ ರೆಗ್ಯುಲರ್ ಇದ್ದೇ ಇರುತ್ತೆ. ನೀವು ಯಾವಾಗ ಬಂದ್ರೂ ಇದನ್ನ ನೀವು ನೋಡ್ಬೋದು.
ಪ್ರಸಾದ ವಿನಿಯೋಗ, ದಯವಿಟ್ಟು ಪ್ರಸಾದ ಸ್ವೀಕರಿಸಬೇಕು ಭಕ್ತಾದಿಗಳು. ದಿಗಂತ್ ಅವರು ಕೂಡ ಆಗಮಿಸಿದ್ದಾರೆ.
ಪೂಜೆ ಸಾಮಾನುಗಳು
ಅವರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅಮ್ಮ ಹಂಗ್ ಬನ್ನಿ ತಾಯಿ, ಹಂಗ್ ಬರವ ಹಂಗ್ ಬರವ ಹಂಗ್ ಬರವ ಹಂಗ್ ಬರವ.
ಏನ್ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಅಬ್ಬಾ ಅಬ್ಬಾ ಅಬ್ಬಾ, ಒಂದೇ ಒಂದು ಬೆಟ್ಟು ನನ್ನ ಕೈಯಷ್ಟು ಅಪ್ಪ ಇದೆ ಸ್ನೇಹಿತರೆ. ನೋಡಿ ನನ್ನ ಕೈ, ಇದೊಂದು ಬೆಟ್ಟಿದು. ವಾವ್, ನೋಡಿ ಯಾವುದೇ ಗಣಪತಿನ ಈ ಥರ ಎಲ್ಲ ಮುಟ್ಟಿ ಪೂಜೆ ಮಾಡೋದಕ್ಕಾಗುತ್ತಾ? ನೋಡಿ ಇದೊಂದು ಬೆಟ್ಟಿದು, ಈ ಬೆಟ್ಟೆ ನನ್ನ ಕೈಯಷ್ಟು ಉದ್ದ ಇದೆ.
ಅನೇಕ ಜಿಲ್ಲೆಯಿಂದ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಅನ್ನದಾಸೋಹಕ್ಕೆ ಹಣ ಸಹಾಯ ಮಾಡಿದ್ದಾರೆ.
ಇನ್ನೆಷ್ಟಪ್ಪ ಇರ್ಬೋದು ಅಂತ ಇಮ್ಯಾಜಿನ್ ಮಾಡಿ.
ಅವರಿಗೂ ಕೂಡ ಗಣಪತಿ ಆರೋಗ್ಯ, ಆಯುಷ್ಯು, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ.
360 ಡಿಗ್ರಿಲಿ ತೋರಿಸ್ತಾ ಇದ್ದೀನಿ.
ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ.
ಮತ್ತೆ 32 ಮಹಾಗಣಪತಿಯ ವಿವಿಧ ರೂಪಗಳನ್ನ ಇಲ್ಲಿ ಹಾಕಿದ್ದಾರೆ. ಮತ್ತೆ ಅದ್ರ ಫಲಗಳನ್ನು ಸಹ ಹಾಕಿದ್ದಾರೆ.
ಬರೋ ಶನಿವಾರ ಮತ್ತು ಭಾನುವಾರ 7, 8 ಡಿಸೆಂಬರ್ ಧರ್ಮೇಗೌಡರು 201 ಹಣ ಸಹಾಯ. ಅವರಿಗೂ ಕೂಡ ಗಣಪತಿ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಬನ್ನಿ ಬನ್ನಿ.
ನಾ ಇನ್ನೂ ಒಂದ್ ಸ್ವಲ್ಪ ವಿಡಿಯೋಸ್ ಮಾಡಿ ಆಮೇಲೆ ಪ್ರಸಾದ ಮಾಡಿ. ಸಖತ್ತು ಜನ ಇವತ್ತು ನೋಡಿ, ಹೆಂಗ್ ಜನ ಇದ್ದಾರೆ, ಓಡಕ್ಕೆ ಕಷ್ಟ ಆಗ್ತಾ ಇದೆ.
ಭಕ್ತಾದಿಗಳು ಸಾಲಾಗಿ ಬರ್ಬೇಕು.
ಪೂರ್ಣಾಹುತಿ ಆಗ್ತಾ ಇದೆ.
ಹಾ ಹಾ, ಏನಿದು?
ಪೂರ್ಣಾಹುತಿ ಇವತ್ತು ಹೋಮ ಮಾಡ್ತಾ ಇದಾರಲ್ಲ, ಅದು ಇದನ್ನ ಲೈವ್ ಇಟ್ಬಿಡಿ.
ಹಾ ಹಾ, ಸೂಪರ್.
ಆಮೇಲೆ ಇಲ್ಲಿ ಊರ್ನವರು ಕುಮಾರಪ್ಪರು ಅಂತವ್ರು ಇಲ್ಲಿ ಬರ್ರಿ, ಮಾತಾಡ್ಸ್ತೀನಿ ಬನ್ನಿ.
ಹಾ ಹಾ ಹಾ, ಇವ್ರ ಜೊತೆ ಬಂದ್ಬಿಟ್ಟು ಆಚೆ ಬರ್ತೀನಿ ರೀ.
ಹಾಗೆ ಇಲ್ಲ, ಇಲ್ಲೇ ಇದ್ದಾರೆ, ಬರ್ತಾರೆ.
ರಾಮಚಂದ್ರಪ್ಪ ಕುಟುಂಬ 101 ಹಣ ಸಹಾಯ. ಅವರಿಗೂ ಕೂಡ ಗಣೇಶ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥನೆ.
ಅಬ್ಬಾ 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 ಅಬ್ಬಾ, ಜನಗಳು ನೋಡ್ರಪ್ಪ, ಏನ್ ಸಖತ್ ಜನ ಇದ್ದಾರೆ.
ಒಂದೇ ಒಂದು ಫೋಟೋ ಹೊಡ್ಕೊಂಡ್ ಬಂದ್ಬಿಡ್ತೀನಿ.
ಹಾಂ, ಓಕೆ ಅವ್ರೆ, ಹೇಳಿ.
ದೇವಿ ಕುಟುಂಬ 101 ಹಣ ಸಹಾಯ.
ಬನ್ನಿ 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 ಬೇರೆಯವ್ರಿಗೆ. ಹೌದಾ?
ದಯವಿಟ್ಟು ದೇವರ ದರ್ಶನ ಪಡೆದು ಮುಂದೆ ಬರ್ಬೇಕು.
ಹಾಂ ಬಂದೆ. ಹಾಂ ನೋಡಿ,
ಅಬ್ಬಬ್ಬ ಕರೆಕ್ಟ್ ಆಗಿ ಫೋನ್ ಹಾಕೋಲ್ಲ.
Okay done. ಹಾಂ ಬಂದೆ.
ವಿಶೇಷ ಎಲ್ಲ ಕೊಟ್ಟು ಪ್ರಾರ್ಥನೆ ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿ ತಿಪ್ಪೇಸ್ವಾಮಿ ಕುಟುಂಬ 101 ಹಣ ಸಹಾಯ.
ಅದಕ್ಕೆ ಆಗ್ತಾ ಇಲ್ಲ. ಏನು ಸಮಾಚಾರ? ನೀವು ಲಾಗರ್ ಆಗ್ಬಿಟ್ಟಿದ್ದೀರಾ.
ರಾಮು ಕುಟುಂಬ 101 ಹಣ ಸಹಾಯ. ಅವರಿಗೆ ಕೂಡ ಗಣೇಶ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯಾ, ಬುದ್ಧಿ ಕಾಪಾಡಲಿ ಎಂದು ಪ್ರಾರ್ಥನೆ.
ಹೋಮ ಹವನಗಳು.
ದಯವಿಟ್ಟು ಆ ಮೇಲ್ಗಡೆ ನಿಂತಿರೋ ಭಕ್ತಾದಿಗಳು ಮುಂದೆ ಹೋಗ್ಬೇಕು.
ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ, ಊಟ ಮಾಡ್ಕೊಂಬನ್ನಿ, ಊಟ ಮಾಡ್ಕೊಂಬನ್ನಿ, ಬೇಕಾದವ್ರು ಊಟ ಮಾಡ್ಕೊಂಬನ್ನಿ.
Hi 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 bro, hi bro.
Jamun jamun ಮಾಡಿದೀವಣ್ಣ.
ಹಾಂ ನೋಡಿದೆ ನೋಡಿದೆ. ಓ ಇಲ್ಲಿ ಟಾಪಲ್ಲಿ ಕುತ್ಕೊಂಡು ತಿನ್ನೋದಂದ್ರೆ ಇದೆ ಬ್ರೋ. ಇದನ್ನ ಹಾಕಿ ಹಾಕ್ತೀನಿ.
ಹಾಕ್ಬೇಕು ಹಾಕ್ಬೇಕು, ಅವ್ರನ್ನ ಹಾಕ್ಬೇಕು, ಅವರೇ ಮೇನು.
ಹಾಂ
ಇಲ್ಲೇ ಇಲ್ಲೊಬ್ರು ಇದಾರೆ ಅಣ್ಣ, ಇಲ್ಲಿ ಎಲ್ಲೇ ಅಣ್ಣ, ಇಲ್ಲಿ ಇಲ್ಲಿ
ಅವರು ಟಾಪಲ್ಲಿ.
ಅವ್ರು ಮೇನ್ ಭಟ್ರು.
ಓಕೆ, ಇವಾಗ ಯಾರು ಬೈಟ್ಸ್ ಕೊಡ್ತೀರಾ?
ಇವ್ರು ಇವ್ರು ಇವ್ರೆ.
ಬನ್ನಿ ಕೊಡ್ ಬನ್ನಿ. ಏನೇನು ಪ್ರಸಾದ ಏನೇನು ಇವತ್ತು?
ಮಂಜಣ್ಣ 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 ಅಣ್ಣ, ಮಂಜಣ್ಣ ಮಂಜಣ್ಣ,
ಹಾ ಕೊಡ್ತೀರಾ ಮಂಜಣ್ಣ?
ಇಲ್ಲ ಇಲ್ಲ, ಮಂಜಣ್ಣ ಮಂಜಣ್ಣ ಮಂಜಣ್ಣ, ಬೈಟ್ ಬೈಟು ಮಾತಾಡ್ಬೇಕಂತೆ.
ಪ್ರಸಾದದ ಬನ್ನಿ.
ಆ ದರ್ಶಿ ಬಾರಪ್ಪ ಅಧ್ಯಕ್ಷರು, ದರ್ಶಿ ಅಣ್ಣ ಅಲ್ಲಿದಾರ ಅವ್ರು, ಅಲ್ಲಿದಾರ ಅವ್ರ ಹತ್ರ ಅವ್ರು ಮಾತಾಡ್ತಾರ. ಹೋಗೋಣ ಹೋಗೋಣ, ಅವ್ರು ಮಾತಾಡ್ತಾರ ಹೋಗೋಣ.
ಹಾಂ ಹಾಂ ಹೆಸರುಬೇಳೆ ಮತ್ತೆ ಡ್ರೈ ಜಾಮೂನ್ ಅಲ್ಲ ಅದು, ಮೊಸರನ್ನ, ಅನ್ನ, ಸಾಂಬಾರು.
ಹಾ, ಡ್ರೈ ಜಾಮೂನು, ಮೊಸರನ್ನ, ಅನ್ನ ಸಾಂಬಾರು,
ಏನು ಸಾಂಬಾರು ಇದು?
ಹುಳಿ ಸಾಂಬಾರು, ತರಕಾರಿ ಸಾಂಬಾರು.
ತರಕಾರಿ. ಓ ಸೂಪರ್.
ಏ ನಂಗೊಂದು ತಟ್ಟೆ, ಏಯ್ ತಟ್ಟೆ ಕೊಡ.
ಹಾಯ್. ಹಾಂ ಹಾಂ ಎಲ್ಲ ಕವರ್ ಆಗ್ತಾ ಐತೆ.
ಬನ್ನಿ ಅಣ್ಣ.
ಹಾಂ ಹಾಂ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದೆ ನೆನ್ನೆನೂ ವರ್ಕು, ಮತ್ತೆ ಫ್ಯಾಮಿಲಿ ಬಂದಿದ್ದು.
ನೋಡಿ ಜನ ಹೇಗ್ ನಿಂತಿದ್ದಾರೆ. ಪ್ರಸಾದ ಮತ್ತೆ ಪ್ರಸಾದದ ವ್ಯವಸ್ಥೆ ಎಷ್ಟು ಅದ್ಭುತವಾಗಿದೆ ಅಂದ್ರೆ ನೋಡಿ, ಕ್ಲೀನಾಗಿ ಎಲ್ಲಾ ತರ ಒಳ್ಳೆ ಮದುವೆ ಮನೇಲಿ ಊಟ ಮಾಡ್ತೀವಲ್ಲ ಆ ತರ ಕ್ಲೀನಾಗಿದೆ.
ತಟ್ಟೆ ಆಚೆ ಇಡೀರಿ, ಸಾಂಬಾರಿಂದ ಆಚೆ ಇಟ್ಕೊಳ್ರಿ.
ಅಲ್ಲಿ ಸೆಂಟ್ರಿಗೆ ಇನ್ನೊಂದು ಇಕ್ಬೇಕಾಯ್ತು ಅಲ್ಲ ಅವ್ರ ಹಿಂದೆ.
ನಮಸ್ಕಾರ. ನೋಡಿ ನೋಡಿ ಭಕ್ತ ಸಾಗರ, ನಮ್ಮ ಗೂಳೂರು ಗಣಪತಿಯ ಭಕ್ತ ಸಾಗರ ನೋಡಿ. ಒಬ್ಬ
ಭಕ್ತರಿಂದ ಭಕ್ತರಿಗೋಸ್ಕರ ನಡೀತಿರೋ ಅನ್ನಸಾಗರ.
ಓ ಹೌದಾ?
ಅವರೇ ಮೇನ್ ಭಟ್ರು.
ಯಾರು?
ಇರ್ಲಿ ಇರ್ಲಿ, ಚೇಂಜ್ ಆಗುತ್ತೆ.
ಎಲ್ಲರೂ ಒಂದೊಂದು ಬೈಟ್ಸ್ ಕೊಡಿ.
ನಮ್ಮ ಅಧ್ಯಕ್ಷ ಅಣ್ಣ, ನಮ್ಮ ಅಧ್ಯಕ್ಷ ನಮ್ಮ guluru ಮಂತಂದವ್ರು ಮಾತಾಡ್ಸಿ.
ಬನ್ನಿ, ಪ್ರಸಾದದ ಬಗ್ಗೆ ಹೇಳಿ.
ನಮ್ಮ ಮಂತಂದವ್ರು ಜಾಸ್ತಿ ಮಾತಾಡ್ತಾರೆ. guluru ವಿಶೇಷ ಕೃಪಾಕಟಾಕ್ಷದಿಂದ guluru ಮಂತಂದವರು, ಗೌಡ್ರು ಮಂತಂದವರು.
ಹಾ
ಮೇನು ರಥ ನಡೆಸೋರು ಇವರೇ ಸ್ವಾಮಿ.
ಹೌದು, ಹಾ ಇವರೇನಾ?
ಮೇನ್ ರಥ ನಡೆಸೋರು ಇವರೇ, ಗೌಡ್ರು ಮಂತಂದಿರು. ಹೌದಿಲ್ಲ, ಜಾಗ ಮಾಡ್ತಾನ ಆ ಕಡೆಗೆ ಯಾಕೆ ಮಲ್ಬಿಟ್ರಿ?
ಓ ಇಲ್ಲಿ ನೆಕ್ಸ್ಟು ಅನ್ನ ಬೇಕು ಅನ್ನೋರ್ಗಲ್ಲ. ಓ ಸೂಪರ್.
ಸೆಕೆಂಡ್ ಬ್ಯಾಚ್ಗೆ ಫಸ್ಟ್ ಬರೋರು ಯಾರಿಗೂ ಬಳಸ್ಬೇಡಿ.
ಸೆಕೆಂಡು ಮತ್ತೆ ಲೈನಿಗೆ ಬರ್ಬೇಕಂತ ಏನಿಲ್ಲ.
ಹಾ, ಏನಿಲ್ಲ, ಸೆಕೆಂಡ್ ಅಲ್ಲಿ ಅವ್ರು ನಿಂತ್ಕೊಬೇಕಾಗುತ್ತೆ, ಊಟ ಲೇಟ್ ಆಗುತ್ತೆ.
ಹಾಂ ಮತ್ತೆ ಹೌದೌದು, ಗುಡ್ ಗುಡ್ ಐಡಿಯಾ.
ಇದು ಬೆಸ್ಟ್, ಇದು ಬೆಸ್ಟ್ ಇದು.
ನಿಮ್ದೇನು ಐಡಿಯಾ ಇದು?
ಇಲ್ಲ ಸರ್, ಎಲ್ಲ ಭಕ್ತಾದಿಗಳು ಸೇರ್ಕೊಂಡೇ ಮಾಡ್ತಾರೆ, ಐಡಿಯಾಗಳು ಎಲ್ಲರೂ ಮಾಡ್ತಾರೆ,
ದೇವಸ್ಥಾನದ ಮುಂಭಾಗದಲ್ಲಿ ಅನ್ನದಾಸೋಹ ಲೈನ್ ಅಲ್ಲಿ ಬರ್ಬೇಕು
ಸೂಪರ್.
ಒಬ್ಬರದೇನು ಬರಲ್ಲ.
ಭಕ್ತಾದಿಗಳು. ಪಾರ್ಕಿಂಗ್ ವ್ಯವಸ್ಥೆ ಮುಂದಗಡೆ ಇದೆ, ಪಾರ್ಕ್ ಮಾಡಿ ಗಾಡಿಗಳನ್ನೆಲ್ಲೂ ರೋಡಲ್ಲಿ ನಿಲ್ಲಿಸಬಾರ್ದು ಭಕ್ತಾದಿಗಳು. ಸಾಲಾಗಿ ಬಂದು ದೇವಸ್ಥಾನದ ಮುಂಭಾಗದಲ್ಲಿ ಪ್ರಸಾದ ವಿನಿಯೋಗ ಆಗುತ್ತಾ ಇದೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅನ್ನ ಸಂತರ್ಪಣೆ ಮಾಡುತ್ತಿದ್ದಾರೆ ಭಕ್ತಾದಿಗಳು. ದಯವಿಟ್ಟು ಡ್ರೈ ಜಾಮೂನು, ಅನ್ನ ಸಾರು, ಹೆಸರುಬೇಳೆ, ಹಪ್ಪಳ, ಉಪ್ಪಿನಕಾಯಿ ಬಹಳ ಸೂಪರ್ ಆಗಿ ಮಾಡ್ತಾರೆ ಅಡುಗೆ ಮಾತ್ರ ಭಕ್ತಾದಿಗಳು. ಹುಡುಗರು, ನಮ್ಮ ಹುಡುಗರು ಬಹಳ ಚೆನ್ನಾಗಿ ಅಡುಗೆ ಮಾಡಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ, ರೋಡಲ್ಲಿ ಎಲ್ಲೂ ಗಾಡಿಗಳು ನಿಲ್ಲಿಸಬಾರ್ದು, ಪಾರ್ಕ್ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಬರ್ಬೇಕು ಭಕ್ತಾದಿಗಳು. ಅದು ಪ್ರಸಾದ ವಿನಿಯೋಗ ಆಗುತ್ತಾ ಇದೆ ದೇವಸ್ಥಾನದ ಮುಂಭಾಗದಲ್ಲಿ. ದಯವಿಟ್ಟು ಬಿಸಿ ಊಟ.
ಬರ್ಪಾ ಓ ಈ ಫೈನ್.
ಮಂಜಣ್ಣ ಪ್ರಸಾದದ ಬಗ್ಗೆ ಮಾತಾಡ್ ಬನ್ನಿ. ಅಲ್ಲೇನಾ?
ಇಲ್ಲ ಬರತ್ ಹಾಕ್ತೀನಿ ಒಂದು ಸ್ವಲ್ಪ.
ದೇವಸ್ಥಾನದ ಮುಂಭಾಗದಲ್ಲಿ ಅನ್ನದಾಸೋಹ ನಡೀತಾ ಇದೆ. ಸಾಲಾಗಿ ಬರ್ಬೇಕು ಭಕ್ತಾದಿಗಳು, ಪ್ರತಿಯೊಬ್ಬರಿಗೂ ಅನ್ನದಾಸೋಹ ಪ್ರಸಾದ ಏನೇ ಎಲ್ಲರಿಗೂ ಸಿಗುತ್ತೆ ಪ್ರಸಾದ. ಸಾಲಾಗಿ ಬರ್ಬೇಕು ಭಕ್ತಾದಿಗಳು. ಸಾಲಾಗಿ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಒಂದ್ 5 ನಿಮಿಷ ಕುಂತ್ಕೊಂಡು ಆ ಗಣಪತಿಯಲ್ಲಿ ಹರಕೆ ಮಾಡ್ಕೊಳ್ಳಿ, ಹರಕೆ ಗಣೇಶ. ಹಾಗೂ ವಿಶೇಷವಾದ ಪೂಜೆಗಳು ಬರೋ ಶನಿವಾರ ಮತ್ತು ಭಾನುವಾರ 101 ದೇವಸ್ಥಾನ, ಪ್ರತಿಯೊಂದು ದೇವಸ್ಥಾನ ಬೆಣ್ಣೆ ಅಲಂಕಾರ, ತರಕಾರಿ ಅಲಂಕಾರ, ಅಲಂಕಾರ, ಅಕ್ಕಿ ಪೂಜೆ, ನಾಣ್ಯಗಳ ಅಲಂಕಾರ, ಇನ್ನು ವಿಶೇಷವಾದ ಅಲಂಕಾರಗಳನ್ನು ಏರ್ಪಡಿಸಲಾಗುತ್ತದೆ.
ಓಕೆ, ಇವಾಗ ನಮ್ಮ ಮಂಜಣ್ಣವ್ರು ಮಾತಾಡ್ತಾರೆ ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ಮತ್ತೆ ಪ್ರಸಾದದ ವ್ಯವಸ್ಥೆ ಬಗ್ಗೆ. ಓಕೆ, ನೋಡೋಣ ಬನ್ನಿ. ನೋಡಿ ನೋಡಿ ನಮ್ಮ ಗೂಳೂರು ಹುಡುಗರು.
ಬರೋ ಶನಿವಾರ ನೈಟ್ ಎಲ್ಲ ದೇವಸ್ಥಾನಗಳಿಗೂ ಭಕ್ತಾದಿಗಳು ಭೇಟಿ ಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಜಗನ್ನ ಆಟನ ಆ ಮುಂದೆ ಪಾರ್ಕಿಂಗ್ ವ್ಯವಸ್ಥೆ ಇದೆ, ರೋಡಲ್ಲಿ ಎಲ್ಲೂ ನಿಲ್ಲಿಸಬಾರ್ದು. ಪಾರ್ಕಿಂಗ್ ಮಾಡಿ ಗಾಡಿನ ಮುಂದೆ ಬರ್ಬೇಕು ಅಂತ ಭಕ್ತಾದಿಗಳು.
ಪ್ರಸಾದ ಹೇಗಿತ್ತು ಅಂತೆಲ್ಲ ಬೈಟ್ಸ್ ಕೊಡಬೇಕು.
ಇಲ್ಲಿ ಯಾರು ಇಸ್ಕೊಳಕ್ಕಾಗಲ್ಲ, ಹೆಂಗೆ ಬರ್ಬೇಕು? ಅವ್ರಿಗೆ ಸರ್ ಇಂಟರ್ವ್ಯೂ ಕೊಡ್ತಾರ ಅವರು.
ಹಾ, ಮಂಜಣ್ಣನ್ ತಗೊಂತೀನಿ ಇವಾಗ. ಪ್ರಸಾದ ಹೇಗಿತ್ತು ಅಂತೆಲ್ಲ ಬೈಟ್ಸ್ ಕೊಡಬೇಕು ರೂಪಕ್ ಅವರೇ. ಹಾ, ನೀವು ಕೊಡಿ. ಅಣ್ಣ ಬಂದೆ. ಅಣ್ಣ ರೆಡಿನಾ? ಬಂದೆ. ಪ್ರಸಾದದ ಬಗ್ಗೆ ಮಾತಾಡಿ, ಇನ್ನೊಬ್ರು ದೇವಸ್ಥಾನದ ಬಗ್ಗೆ ಮಾತಾಡಿ ಶಾರ್ಟಾಗಿ.
ಮಂಜಾನೆ ಚೆನ್ನಾಗಿ ಕೊಡ್ತೀವಿ, ಕೊಡು, ನೀನು ಹೇಳ್ತೀನಿ.
ಪ್ರಸಾದ ಹೇಗಿತ್ತು ಅಂತ ಹೇಳ್ಬೇಕು ಆಯ್ತಾ? ಹಾ, ನಿಂದಾದ್ಮೇಲೆ. ಓಕೆ.